ನೋಡಿ, ಮೂರು ಕೂಡ ಮಿಕ್ಸ್ ಆಗುತ್ತೆ ಇಲ್ಲಿ. ಧ್ಯಾನ, ಈ ಮುದ್ರೆ ತುಂಬ ಸರಳವಾಗಿರುವಂತಹ ಮುದ್ರ. ರೋಗಗಳನ್ನು ಅಷ್ಟೇ ವಾಸಿ ಮಾಡುವಂಥದ್ದು ಅಲ್ಲದೆ ಇದು ಆಧ್ಯಾತ್ಮಿಕ ವಿಚಾರದಲ್ಲಿ ನಮ್ಮನ್ನು ಮುನ್ನಡೆಸುವಂತಹ ಒಂದು, ಯಾವಾಗ ನಮ್ಮ ಹತೋಟಿಯಲ್ಲಿರುತ್ತೆ. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಸಾಧಕರಿಗಾಗಿ ಮತ್ತು ಅನೇಕ ರೀತಿಯಾದ ಮುಖ್ಯವಾಗಿರುವಂತಹ ರೋಗಗಳನ್ನು ವಾಸಿ ಮಾಡಿಕೊಳ್ಳೋದಕ್ಕೆ ತುಂಬ ಅನುಕೂಲವಾಗಿರುವಂಥ ಈ ಮುದ್ರಾ ಅಂತ ಹೇಳ್ಬೋದು. ಆಧ್ಯಾತ್ಮಿಕದಲ್ಲಿ ಉನ್ನತ ಸ್ಥಾನಕ್ಕೆ ಏರುವಂಥವರಿಗೆ, ಪ್ರಾಣಾಯಾಮದಲ್ಲಿ ಏನಾದರೂ ಒಂದು ಸ್ವಲ್ಪ ಸಾಧನೆ ಮಾಡುವಂಥವರಿಗೆ, ಧ್ಯಾನದಲ್ಲಿ ಉತ್ತಮ ಮಟ್ಟದ ಏಕಾಗ್ರತೆಯನ್ನು ಪಡೆಯುವುದಕ್ಕಾಗಿ ಇಂದಿನ ಮುದ್ರ. ಈ ಮುದ್ರೆ ಹೆಸರು ಧ್ಯಾನ ಜ್ಞಾನ yoga ಮುದ್ರಾ. ನೋಡಿ, ಮೂರು ಕೂಡ ಮಿಕ್ಸ್ ಆಗುತ್ತೆ ಇಲ್ಲಿ. ಧ್ಯಾನ, ಯೋಗದಲ್ಲಿ ಒಂದು ಭಾಗವೇ ಧ್ಯಾನ, ಧ್ಯಾನ ಜ್ಞಾನ, ಜ್ಞಾನ ಮುದ್ರೆ ಕೂಡ ಮಿಕ್ಸ್ ಆಗುತ್ತೆ ಇದರಲ್ಲಿ. yoga ಮುದ್ರಾ, ಧ್ಯಾನ ಜ್ಞಾನ yoga ಮುದ್ರಾ ಇದಕ್ಕೆ ಹೆಸರು. ಈ ಮುದ್ರೆ ತುಂಬ ಸರಳವಾಗಿರುವಂತಹ ಮುದ್ರ. ಈ ಸರಳತೆ ಎನ್ನುವಂಥದ್ದು ನಮ್ಮಲ್ಲಿ ಇದ್ದಾಗ ಅದು ತನ್ನಷ್ಟಿಗೆ ತಾನೇ ಸುಲಲಿತವಾಗಿ ನಮ್ಮನ್ನು ರಕ್ಷಣೆ ಮಾಡುವಂಥ ಪ್ರಕ್ರಿಯೆ ಹೊಂದುತ್ತೆ. ಈ ಪ್ರತಿಯೊಂದು ಮುದ್ರೆಗಳು ಕೂಡ ರೋಗಗಳನ್ನು ಅಷ್ಟೇ ವಾಸಿ ಮಾಡುವಂಥದ್ದು ಅಲ್ಲದೆ ಇದು ಆಧ್ಯಾತ್ಮಿಕ ವಿಚಾರದಲ್ಲಿ ನಮ್ಮನ್ನು ಮುನ್ನಡೆಸುವಂತಹ ಒಂದು ಸುಲಭವಾದಂಥ ಒಂದು ಮಾರ್ಗವನ್ನು ತೋರಿಸುತ್ತೆ ಈ ಮುದ್ರೆಗಳು. ಪ್ರತಿಯೊಂದು ಬಾರಿ ನಾನು ಹೇಳುವಂಥದ್ದು ಮುದ್ರಾ ದೇಹ ಭದ್ರ. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಅದಕ್ಕಾಗಿ ನಾವು ದೇಹವನ್ನು ನಾವು ಯಾವಾಗ ನಾವು ಭದ್ರಪಡಿಸ್ಕೊಳ್ತೀವಿ, ಮನಸ್ಸು ತನ್ನಷ್ಟಿಗೆ ತಾನೇ ಭದ್ರತೆ ಬರುತ್ತೆ. ವಿಶೇಷವಾಗಿ ನಮ್ಮ ಪಂಚ ಇಂದ್ರಿಯಗಳು, ಪಂಚ ಇಂದ್ರಿಯಗಳು ಯಾವಾಗ ನಮ್ಮ ಹತೋಟಿಯಲ್ಲಿರುತ್ತೆ ಆಗ ಮನಸ್ಸು ಸ್ವಲ್ಪ ಮಟ್ಟಿಗೆ ತನ್ನಷ್ಟಿಗೆ ತಾನೇ ಹಗುರತೆ ಬರುತ್ತೆ, ಶಾಂತತೆ ಬರುತ್ತೆ.
ಈ ಮುದ್ರೆ ಮೊದಲು ಮಾಡೋಣ, ಆ ನಂತರ ಅದರ ಲಾಭಗಳು ಹಾಗೆ ಕೆಲವೊಂದು ತಿಳಿಯೋಣ. ನಿಮಗಾಗಿ ಅತ್ಯುತ್ತಮವಾದಂಥ ಒಂದು ಅವಕಾಶ ಈಗಾಗಲೇ ಅದು ಯಶಸ್ವಿಪೂರ್ಣವಾಗಿ ನಡೆದಿದೆ. ಅದು ಯಾವುದು ಅಂತ ನೋಡ್ತೀರಾ? ಇದೇ ಮುದ್ರಾ ಶಿಬಿರ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರ ಅದು ಮುಂಚಿತವಾಗಿ ಕೊನೆಯ ಶನಿವಾರ ಅಂತ ಇತ್ತು. ಕೆಲವೊಬ್ಬರಿಗೆ ಅನುಕೂಲಗಳು ಆಗ್ತಾ ಇರಲಿಲ್ಲ. ಈ ಮುದ್ರಾ ಶಿಬಿರವನ್ನು ಪ್ರತಿ ತಿಂಗಳು ನಾಲ್ಕನೇ ಶನಿವಾರದಂದು ಈ ಮುದ್ರಾ ಶಿಬಿರ ನಡೆಯುತ್ತೆ. ತಾವುಗಳು ಎಲ್ಲ ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕು. ಈಗಾಗಲೇ ಮುದ್ರಾ ಶಿಬಿರದಲ್ಲಿ ಬಂದು ಅವರು ಅನುಭವಿಸಿರ್ತಕ್ಕಂಥ ಆ ಸವಿಯ ನೆನಪುಗಳನ್ನು ಅವರು ನಮ್ಮ ಜೊತೆ ಹಂಚಿಕೊಂಡಿರುವಂಥದ್ದು, ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋದು ಕೂಡ ಅವರು ಬಂದಿರುವಂಥದ್ದು. ಅವರ ನುಡಿಗಳನ್ನು ನೀವು ಕೇಳಿ ಅವರನ್ನು ನೋಡಿ ಆನಂದಿಸಿ.
ನಮಸ್ತೆ, ನನ್ನ ಹೆಸರು ಮಮತಾ ಅಂತ. ನಾನು ಹಂಸ ಯೋಗ ಯೂಟ್ಯೂಬ್ ಚಾನಲ್ನ ನೋಡಿಬಿಟ್ಟು ಇಲ್ಲಿ ಕ್ಲಾಸಿಗೆ ಒಂದು ಸತಿ ಅಟೆಂಡ್ ಆಗಬೇಕು ಅಂತ ಆದೆ. ತುಂಬ ಚೆನ್ನಾಗಿತ್ತು ಗುರೂಜಿ. ನಮಗೆ ಕ್ಲಾಸ್ ಬಗ್ಗೆ ನನಗೇನು ಗೊತ್ತಿರಲಿಲ್ಲ, ಹಾಗಾಗಿ ಇಲ್ಲೇ ಬಂದು ತಿಳ್ಕೊಬೇಕು ಅಂಥೇಳಿ ಮುದ್ರೆ ಬಗ್ಗೆ ಬಂದು ತಿಳ್ಕೊಂಡೆ. ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಮುದ್ರೆ ತುಂಬ ಮುದ್ರೆ ಕಲಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ, ಎಲ್ಲರೂ ಕಲಿಬೇಕು. ಮುದ್ರೆಯಿಂದ ತುಂಬ ಯೂಸ್ ಇದೆ ಮುಂದೆ.
ನಾನು ಪರಮಶಿವಯ್ಯ ಅಂತ ಹೆಸರುಘಟ್ಟದಿಂದ ಬಂದಿದ್ದೇನೆ. ನಾನು ಗುರೂಜಿಯವರ ವಿಡಿಯೋ ಸಾಕಷ್ಟು ನೋಡ್ತಾ ಇರ್ತೀನಿ ಯಾವಾಗಲೂ ಕೂಡ. ಸೊ ಇವತ್ತು ನಾನೇ ಸ್ವಂತ ನಾನೇ ಪರ್ಸನಲಿ ಬಂದು ಆ ಯೋಗ ಶಿಬಿರದಲ್ಲಿ ಭಾಗವಹಿಸಬೇಕು ಅಂತ ಬಂದಿದ್ದೇನೆ. ಇವತ್ತು ನಾವು ಅದನ್ನು ಯೋಗ ಶಿಬಿರ ಮಾಡಿದ್ದೀವಿ. ಮನಸ್ಸಿಗೆ ಶಾಂತಿ ಸಿಕ್ಕಿದೆ, ಸಾಕಷ್ಟು ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ. ಇವಾಗ ಗುರೂಜಿ ಏನು ಹೇಳ್ಕೊಟ್ಟಿದ್ದಾರೆ ಪ್ರಾಕ್ಟಿಕಲಾಗಿ ಮೂರು ಗಂಟೆಗಳ ಕಾಲ, ಇದನ್ನು ನಾವು ನಮ್ಮ ಜೀವನದಲ್ಲಿ ಸುಧಾರಿಸ್ಕೊಂಡು ಹೋದರೆ ನಮಗೂ ಆರೋಗ್ಯ ವೃದ್ಧಿಸುತ್ತೆ, ಸಾಕಷ್ಟು ಶಾಂತಿ ಸಿಗುತ್ತೆ ಅನ್ನೋ ನನಗೆ ಅನುಭವ ಆಗಿದೆ. ಇದರಿಂದ ನನಗೆ ಸಾಕಷ್ಟು ಅನುಕೂಲ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ನೋಡಿದ್ರಲ್ವ ಅದರ ಲಾಭಗಳು ಎಷ್ಟು ಚೆನ್ನಾಗಿದೆ ಅಂತ ವಿಸ್ತಾರ ಮಾಡಿ ಹೇಳಿದರು. ನಾನು ಹೇಳುವುದಕ್ಕಿಂತ ಅವರು ಹೇಳಿದರೆ ನಿಮಗೆ ಇನ್ನೊಂದು ಸ್ವಲ್ಪ ನಿಮಗೆ ಭರವಸೆ ಬರುತ್ತೆ. ಅಂದಿನ ದಿನ ನಿಮಗೆ ವಿಶೇಷವಾಗಿ ಕುಬೇರ ಮುದ್ರೆ ಮಾಡುವುದು ಅಷ್ಟೇ ಅಲ್ಲದೆ ಅದರ ಆಕ್ಟಿವೇಶನ್ ಹೇಗೆ ಮಾಡ್ಕೋಬೇಕು ಅಂತೇಳಿ ಅಂದಿನ ದಿನ ನಿಮಗೆ ದೀಕ್ಷೆಯ ಸಮೇತ ನಿಮಗೆ ಅಂದು ನಿಮಗೆ ಹೇಳಿಕೊಡ್ತಾ ಬರ್ತೀವಿ. ಅದನ್ನು ನಿಮ್ಮ ಜೀವನಕ್ಕೆ ಅಳವಡಿಸಿ ಉತ್ತಮವಾದ ವ್ಯಕ್ತಿಗಳಾಗಿರಿ. ನಿಮ್ಮ ನಿಮ್ಮಿಂದ ಸಮಾಜ ಉದ್ಧಾರ ಆಗುವಂಥ ಎಷ್ಟೋ ಸನ್ನಿವೇಶಗಳು ನಿಮಗೆ ಗೊತ್ತಿಲ್ಲದೆ ನಿಮ್ಮಲ್ಲಿ ಬ್ಲಾಕೇಜ್ ಅಂತ ನಾವು ಹೇಳ್ತೀನಿ, ಆ ರೀತಿ ಬ್ಲಾಕೇಜ್ ಆಗಿರುತ್ತೆ. ಬ್ಲಾಕೇಜನ್ನು ಓಪನ್ ಮಾಡಿ ವಿಶಾಲವಾದ ರೀತಿಯಲ್ಲಿ ಬದುಕಿ ಬಾಳಿ. ಮುದ್ರೆ ಶಿಬಿರದಲ್ಲಿ ಸಿಗೋಣವೇ? ಎರಡೂ ಕೈಯಲ್ಲಿ ಈ ರೀತಿ ಜ್ಞಾನ ಮುದ್ರೆಯನ್ನು ಹಿಡಿಯುವಂಥದ್ದು. ಈಗ ನಾನು ಬಲಗೈನ ನಾನು ಮೇಲೆ ತಗೊಳ್ತೀನಿ, ಎಡಗೈ ಬೇಕಾದರೆ ನೀವು ಮೇಲೆ ತಗೋಬೋದು, ತೊಂದರೆ ಏನೂ ಇಲ್ಲ. ಈ ರೀತಿ ಟಚ್ ಮಾಡಿ ಹಿಡಿಯುವಂಥದ್ದೇ ಜ್ಞಾನ ಮುದ್ರ. ಧ್ಯಾನ ಮುದ್ರ ಅಂದರೆ ಹೀಗೆ ಬರುತ್ತೆ.
ಈ ರೀತಿ ಸೇರಿದಾಗ yoga. Yoga ಅಂದಾಕ್ಷಣ ಕೂಡು ಎನ್ನುವಂಥದ್ದು, ಯಾವುದನ್ನು? ಮನಸ್ಸನ್ನು ಮತ್ತು ದೇಹವನ್ನು ಕೂಡಿಸುವಂಥದ್ದು. ಈ ರೀತಿ ಜೋಡಣೆ ಮಾಡಿದಾಗ ಧ್ಯಾನ ಜ್ಞಾನ ಯೋಗ ಮುದ್ರೆ ಆಗತ್ತೆ. ಸರಳತೆ, ಏನು ಕ್ಲಿಷ್ಟ ಇಲ್ಲ, ಗೊಂದಲ ಇಲ್ಲ, ಮತ್ತೊಂದು ಇಲ್ಲ ಇಲ್ಲಿ. ಈ ಎರಡು ಮುದ್ರೆಗಳು ಅಂದಾಗ ಈಗ ಎರಡು ಎಂದಾಕ್ಷಣ ಒಂದಕ್ಕೊಂದು ಜ್ಞಾನ ಮತ್ತು ಧ್ಯಾನ, ಧ್ಯಾನ ಜ್ಞಾನ ಯೋಗ ಮುದ್ರೆ ಆಗುವಂಥದ್ದು. ಮಾನಸಿಕ ಶಾಂತಿಯನ್ನು, ದೈಹಿಕ ಕ್ರಾಂತಿ ಶಕ್ತಿಯನ್ನು ನೀಡುತ್ತದೆ. ಅಲ್ಲದೆ ದೇಹದ ಸ್ನಾಯುಗಳನ್ನು ಬಲಪಡಿಸುತ್ತದೆ. ದೇಹದ ರಕ್ತ ಪರಿಚಲನೆ ಸುಗಮಗೊಳಿಸುತ್ತದೆ. ಅಲೆಯುವ ಮನಸ್ಸನ್ನು ನಿಲ್ಲಿಸಿ ಏಕಾಗ್ರತೆಯನ್ನು, ಶಾಂತಿಯನ್ನು ನೀಡುತ್ತದೆ. ಈ ಸ್ಥಿತಿಯಲ್ಲಿ ಶುದ್ಧ ಸತ್ವ ವಿಚಾರ, ಉನ್ನತ ವಿಚಾರ, ಭಾವನೆಗಳು ಮನಸ್ಸಿನಲ್ಲಿ ಉದ್ಭವವಾಗುತ್ತವೆ. ಮನಸ್ಸು ಯಾವಾಗಲೂ ನೆಮ್ಮದಿಯಿಂದ ಇರುತ್ತದೆ. ಸಾಧಕನಿಗೆ ಸಂಪೂರ್ಣ ಏಕಾಗ್ರತೆ ನೀಡಿ ಆತ್ಮ ಸಾಕ್ಷಾತ್ಕಾರಕ್ಕೆ ಈ ಮುದ್ರೆಗಳು ನೆರವಾಗುತ್ತವೆ. ವಿಶೇಷವಾಗಿ ಇದು ಆತ್ಮ ಸಾಕ್ಷಾತ್ಕಾರಕ್ಕೆ ಉತ್ತಮವಾದಂಥ ಮುದ್ರೆ. ಈ ಮುದ್ರೆಯನ್ನು ಸತತ ಅಭ್ಯಾಸದಿಂದ ಅಧಿಕ ರಕ್ತದೊತ್ತಡ ಮತ್ತು ಹೃದಯಘಾತ ಆಗುವಂಥದ್ದನ್ನು ತಡೆಯುತ್ತದೆ. ಈ ಅಂಗೈಗಳಲ್ಲಿ ಈ ರೀತಿ ನಾವು ಹಿಡಿದಾಗ ಈ ಪೊಸಿಷನ್ ಇಲ್ಲಿ ಪ್ರೆಸ್ ಆಗುತ್ತೆ ಮತ್ತು ಈ ಪೊಸಿಷನ್ ಈಗ ಕೆಳಮುಖ ಮೇಲ್ಮುಖ ಯಾವುದೇ ಇರಲಿ ಅದು ಟಚ್ ಆಗುವುದರಿಂದ ಈ ಹೃದಯ ಸಂಬಂಧಪಟ್ಟಿರುವಂಥದ್ದು, ಶ್ವಾಸಕ್ಕೆ ಸಂಬಂಧಪಟ್ಟಿರುವಂಥ ಕಾಯಿಲೆಗಳನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಈಗ ವಿಶೇಷವಾಗಿ ಈ ಜಾಗಕ್ಕೆ ನಮ್ಮ ಕೈ ಬೆರಳುಗಳನ್ನು ಈ ರೀತಿ ಒತ್ತಿದಾಗ ಏನಾಗುತ್ತೆ, ಶ್ವಾಸಕೋಶಗಳಿಗೆ ಉತ್ತಮವಾದಂಥ ಲಾಭದಾಯಕ. ಮೂಗಿನ ಹೊಳ್ಳೆಯಿಂದ ಹಾಡುವಂಥ ನಮ್ಮ ಉಚ್ಛ್ವಾಸ ನಿಶ್ವಾಸ ಯಾವಾಗ ಇಲ್ಲಿ ಕೈಗಳಲ್ಲಿ ಈ ರೀತಿ ಪ್ರೆಷರ್ ಕ್ರಿಯೇಟ್ ಆಗುತ್ತೋ ಆಗ ಉಚ್ ಉಚ್ಛ್ವಾಸ ನಿಶ್ವಾಸದಲ್ಲಿ ಯಾವುದೇ ರೀತಿಯಾದ ಬದಲಾವಣೆಗಳು ಇರುವುದಿಲ್ಲ. ಆಗ ನಮ್ಮ ಮನಸ್ಸು ಏಕಾಗ್ರತೆಗೆ ಬರುತ್ತೆ. ಹಾಗೆ ಈ ಥೈರಾಯ್ಡ್ ಬಿಂದುಗಳು ಕೂಡ ಈ ಕೈಯಲ್ಲಿ ಈ ಪಕ್ಕದಲ್ಲಿ ಬರುವಂಥದ್ದು, ಈ ರೀತಿ ಟಚ್ ಆಗುವಂಥದ್ದು. ಆಗ ಕೂಡ ನಿಮಗೆ ಥೈರಾಯ್ಡ್ ಸಮಸ್ಯೆ ಏನಾದರೂ ಇದ್ದರೆ ಅದು ಕೂಡ ಕಮ್ಮಿ ಆಗುವಂಥ ಸಾಧ್ಯತೆಗಳು ಹೆಚ್ಚು ಇದೆ. ಈ ರಕ್ತದ ಒತ್ತಡ ಆಗಲೇ ಹೇಳಿದೆ, ರಕ್ತದ ಏರೊತ್ತಡ ಕೆಲವೊಬ್ಬರಲ್ಲಿ ಇರುತ್ತೆ, ಅದು ಕೂಡ ತಗ್ಗಿಸುವಂಥ ಕೆಲಸ ಮಾಡುತ್ತೆ. ಯಾವಾಗ ನಿಮ್ಮ ಮನಸ್ಸು ಶಾಂತತೆಗೆ ಬಂದು ನಿಲ್ಲುತ್ತೋ ಆಗ ಎಲ್ಲ ಕಾಯಿಲೆಗಳು ತನ್ನಷ್ಟಕ್ಕೆ ತಾನೇ ಮಾಯವಾಗುವಂಥದ್ದು ಸಹಜ. ಮೊದಲಿಗೆ ನಾವು ಮನಸ್ಸನ್ನು ಶಾಂತಗೊಳಿಸುವಂಥ ಪ್ರಕ್ರಿಯೆ ಮಾಡುತ್ತೆ ಈ ಮುದ್ರೆ.
ಯಾರಿಗೆ athmasakshatkara ಬೇಕು ಅವರು ಈ ಮುದ್ರೆಯನ್ನು ಸತತವಾಗಿ ಅಭ್ಯಾಸ. ಈ ಮುದ್ರೆ ಅಷ್ಟೇ ಅಲ್ಲದೆ ಅನೇಕ ಮುದ್ರೆಗಳನ್ನು ಕೂಡ ನಾನು ಈಗಾಗಲೇ ಹೇಳಿಕೊಟ್ಟಿರುವಂಥದ್ದು. ಆ ಮುದ್ರೆಗಳನ್ನು ನೀವು ಮಾಡಿದ್ದೀರಿ, ಅದರ ಅನುಭವ ಕೂಡ ಪಡೆದಿರುವಂಥದ್ದು ಅಷ್ಟೇ ಸತ್ಯ. ಈಗ ಪ್ರತಿದಿನ ಕೂಡ ಎಷ್ಟು ದಿನ ಮಾಡಬೇಕು ಅಂತ ಕೇಳ್ತಾರೆ ಕೆಲವರು. ಅಷ್ಟು ದಿನ ಇಷ್ಟು ದಿನ ಅನ್ನುವಂಥದ್ದು ಏನೂ ಇಲ್ಲ ಇಲ್ಲಿ. ಪ್ರತಿ ದಿನವೂ ಅಭ್ಯಾಸ ಮಾಡುವಂಥ ರೂಢಿಯಲ್ಲಿ ನಾವು ತೊಡಗಿದಾಗ ನಮಗೆ ಏನು ಬೇಕು ಅದು ತನ್ನಷ್ಟಕ್ಕೆ ತಾನೇ ಸಿಗುವಂಥದ್ದು ಈ ದೇಹ ನಿಮಗೆ ಒದಗಿಸಿಕೊಡುತ್ತೆ. ಆಗ ನಿಮಗೆ ನೀವೇನು ಬೇಕಾದರೂ ಸಾಧನೆ ಮಾಡ್ಬೋದಲ್ವ? ಆರ್ಥಿಕವಾಗಿ ಬೆಳಿಬೋದು, ಮಾನಸಿಕವಾಗಿ ಬಲಿಷ್ಠರಾಗಬಹುದು, ದೈಹಿಕವಾಗಿ ಬಲಿಷ್ಠರಾಗಬಹುದು, ಎಲ್ಲ ರೀತಿಯಿಂದ ಬಲ ನಿಮ್ಮದಾಗುತ್ತೆ. ಅದಕ್ಕೆ ಮುದ್ರ ದೇಹಭದ್ರ ಅಂತ ಹೇಳಿರುವಂಥದ್ದು. ಕೆಲವರಿಗೆ ಒಂದು ಸಲ ಹೇಳಿದರೆ ಅರ್ಥ ಆಗೋದಿಲ್ಲ, ಅದಕ್ಕೆ ಮೂರು ನಾಲ್ಕು ಬಾರಿ ರಿಪೀಟ್ ಮಾಡ್ತೀನಿ. ಕೆಲವೊಂದು ಶಬ್ದಗಳನ್ನ ಬೇಜಾರು ಮಾಡ್ಕೋಬೇಡಿ. ಈ ಮುದ್ರೆಯನ್ನು ಬೆಳಗಿನ ಜಾವ ಆದರೆ ಬೆಳಗಿನ ಜಾವ ಮಾಡಿ, ಇಲ್ಲದಿದ್ದರೆ ಸಂಧ್ಯಾಕಾಲದಲ್ಲಿ ಮಾಡಿ. ಹತ್ತು ನಿಮಿಷ ಮಾಡಿ ಸಾಕು. ಏಕಾಗ್ರವಾಗಿರುವಂಥ ಒಂದು ಜಾಗದಲ್ಲಿ ಕುಳಿತು ಮತ್ತೆ ಈ ಮುದ್ರೆಯನ್ನು ಬೇರೆ ಎಲ್ಲಿ ಹೊರಗಡೆ ಎಲ್ಲಿ ಮಾಡುವಂಥದ್ದು ಬೇಡ. ನೀವು ಒಬ್ಬರೇ ಇದ್ದಾಗ ಒಂದು ಮೌನವಾಗಿ ಕುಳಿತು ಧ್ಯಾನದ ಸ್ಥಿತಿಯಲ್ಲಿ ಸುಮ್ಮನೆ ಕೂತ್ಕೊಂಡು ಕೂತ್ಕೊಳ್ಳಿ ಮೊದಲು. ತನ್ನಷ್ಟಿಗೆ ತಾನೇ ಸರಿ ಹೋಗುತ್ತೆ. ನಿಮಗೆ ಆಲೋಚನೆ ಬರ್ಬೋದು, ಮತ್ತೊಂದು ಬರ್ಬೋದು, ಮಗದೊಂದು ಬರ್ಬೋದು, ಏನೇ ಬರಲಿ ಅದರ ಪಾಡಿಗೆ ಅದು ಬರ್ತಾ ಇರುತ್ತೆ. ನಿಮ್ಮ ಪಾಡಿ ನೀವು ಮಾಡ್ತಾ ಹೋಗಿ ಅಷ್ಟೆ. ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮಾಡಿ. ಚೇರಲ್ಲಿ ಬೇಕಾದರೂ ಕೂತ್ಕೊಳ್ಳಿ, ಸುಖಾಸನದಲ್ಲಿ ಬೇಕಾದರೂ ಕೂತ್ಕೊಳ್ಳಿ, ಪದ್ಮಾಸನದಲ್ಲಿ ಬೇಕಾದರೂ ಕೂತ್ಕೊಳ್ಳಿ, ವಜ್ರಾಸನದಲ್ಲಿ ಬೇಕಾದರೂ ಕೂತ್ಕೊಳ್ಳಿ. ನಿಮಗೆ ಅನುಕೂಲಕರ ಇನ್ನೂ ಇದ್ದರೆ ಸಿದ್ಧಾಸನದಲ್ಲಿ ಬೇಕಾದರೂ ಕೂತ್ಕೊಳ್ಳಿ, ಸ್ವಾಸ್ತಿಕಾಸನದಲ್ಲಿ ಬೇಕಾದರೂ ಕೂತ್ಕೊಳ್ಳಿ. ನಿಮಗೆ ಹಿತವಾಗಿ ಇರುವಂಥ ಸುಖವಾಗಿರುವಂಥ ಆಸನದಲ್ಲಿ ಕುಳಿತುಕೊಳ್ಳುವಂಥದ್ದು ಮಾಡಬೇಕು. ಪದ್ಮಾಸನನೇ ಮಾಡಬೇಕಂತ ಏನೂ ಇಲ್ಲ. ನಿಮಗೆ ಯಾವುದು ಹಿತ ಸುಖ, ಅದಕ್ಕೆ ಸುಖಂ ಸ್ಥಿರಂ ಆಸನಂ ಅಂತ ಹೇಳಿರುವಂಥದ್ದು. ಸುಖವಾಗಿರಬೇಕು, ಸ್ಥಿರತೆ ಇರಬೇಕು, ಯಾವುದೇ ರೀತಿಯಾದ ಗೊಂದಲ ಇಲ್ಲಿ ಸೃಷ್ಟಿಯಾಗಬಾರ್ದು, ಇಲ್ಲಿ ಸೃಷ್ಟಿಯಾಗಬಾರ್ದು. ಕಾಲಲ್ಲಿ ಕೆಲವರಿಗೆ ಮೊದ ಮೊದಲು ಕೂತ್ಕೊಂಡೇ ಇರೋದಿಲ್ಲ, ಕೆಳಗಡೆ ಕೂತ್ಕೊಳ್ಳೋದೇ ಕಮ್ಮಿ ನಾವೆಲ್ಲ ಈಗ. ಅದಕ್ಕೆ ಸ್ವಲ್ಪ ಸಹಾಯ ನೀಡುವವರು ನಿಮ್ಮ ಹಾಗೆ ಈಗ ಕಾಲು ಜೂಮ್ ಬರುತ್ತೆ, ಅದನ್ನೆಲ್ಲ ನೀವು ಸಹಿಸ್ಕೋಬೇಕು ಮೊದಲಿಗೆ. ಅದಕ್ಕೆ ನೀವು ಚೇರ್ ಮೇಲೆ ಬೇಕಾದರೂ ಕೂತ್ಕೊಳ್ಳಿ, ಸ್ವಲ್ಪ ಐದು ನಿಮಿಷ ಅಭ್ಯಾಸ ಮಾಡಿ, ಆನಂತರ ಸರಿ ಹೋಗುತ್ತೆ. ಪ್ರಾಣಾಯಾಮದಲ್ಲಿ ಕೂಡ ಈ ವಿಶೇಷವಾಗಿ ಈ ಕಪಾಲಭಾತಿಯಲ್ಲಿ ಕೂಡ ಇದನ್ನು ಸಾಧನೆ ಮಾಡಬಹುದು.
ಈ ರೀತಿ ಸಾಧನೆ ಮಾಡಬಹುದು. ವಿಲೋಮ ಪ್ರಾಣಾಯಾಮದಲ್ಲಿ ಸಾಧನೆ ಮಾಡಬಹುದು. ಉಜ್ಜಯಿ ಪ್ರಾಣಾಯಾಮದಲ್ಲಿ ಕೂಡ ಈ ಮುದ್ರೆಯನ್ನು ಅಭ್ಯಾಸ ಮಾಡಬಹುದು. ನಿಮಗೆ ಯಾವ ರೀತಿ ಅನುಕೂಲಕರ ಆಗುತ್ತೋ ಆ ರೀತಿ ಅಭ್ಯಾಸ ಮಾಡುವಂಥದ್ದು ಮಾಡಿ. ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡುವುದಾದರೆ ಖಾಲಿ ಹೊಟ್ಟೆ ಇರಬೇಕು, ಅದು ತುಂಬ ಮುಖ್ಯವಾಗಿ ಗಮನಿಸಬೇಕು ನೀವೆಲ್ಲರೂ. ಊಟ ಮಾಡಿದ ನಂತರ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಏಕಾಗ್ರತೆ ಸ್ಥಳದಲ್ಲಿ ಕೂತು ಮಾಡುವಂಥದ್ದು ಮಾಡಬೇಕು. ಗಲೀಜಿರುವಂಥ ಜಾಗದಲ್ಲಿ ಪ್ರಾಣಾಯಾಮಗಳನ್ನು ಮಾಡಬೇಡಿ ಯಾವುದೇ ಕಾರಣಕ್ಕೂ. ಕೆಲವೊಬ್ರು ಏನು ಮಾಡ್ತಾರೆ, ಪಾರ್ಕಲ್ಲೆಲ್ಲ ಕೂತ್ಕೊಂಡು ಮಾಡ್ತಿರ್ತಾರೆ, ಅದು ಮಾಡಬೇಡಿ ಎಂದು ಕೂಡ. ನಮ್ಮ ಮುದ್ರಾ ಶಿಬಿರದಲ್ಲಿ ಒಬ್ಬರು ಬಂದಿದ್ದರು. ಯಾರೋ ಒಬ್ಬರು ಈ ರೀತಿ ಮುದ್ರೆಗಳನ್ನು ಮಾಡಿ, ಅಷ್ಟು ಮುದ್ರೆಗಳು ಮಾಡಿ ಅಂತ ಹೇಳಿಬಿಟ್ರಂತೆ. ನಮ್ಮ ದೇಹ ಏನು ಎನ್ನುವಂಥದ್ದು ನಾವು ನೋಡ್ಕೋಬೇಕಾಗುತ್ತೆ. ಒಬ್ಬೊಬ್ಬರ ದೇಹದ ಪ್ರಕ್ರಿಯೆ ಒಬ್ಬೊಬ್ಬರದ್ದಾಗಿರುತ್ತೆ. ಅದರಿಂದ ನಾವು ನಮ್ಮ ದೇಹವನ್ನು ಯಾವ ರೀತಿ ಇದೆ ನಮ್ಮ ಪ್ರಕೃತಿ ಎನ್ನುವಂಥದ್ದು, ಉಷ್ಣಾಂಶ ಇದೆಯೋ, ಕಫಾಂಶ ಇದೆಯೋ, ವಾತಾಂಶ ಇದೆಯೋ ಅಂತ ನೋಡಿಕೊಂಡು ನಾವು ಮಾಡಬೇಕಾಗುತ್ತೆ. ಯಾರೋ ಹೇಳಿದರು ಅಂತೇಳಿ, ಯಾರೋ ನೋಡಿದ್ರು ಅಂತೇಳಿ, ಏನೋ ಮಾಡೋಕೆ ಹೇಳಿದ್ರು ಅಂತೇಳಿ ಏನೇನೋ ಮಾಡೋದಕ್ಕೆ ಹೋಗಿ ಏನೆಲ್ಲ ಮಾಡ್ಕೊಳ್ತೀರಿ, ಹುಷಾರು. ಕೆಲವರು ಲಾಸ್ಟ್ ಹೇಳಿದೆ ಬಂದಿದ್ದರು ನಮ್ಮ ಮುದ್ರಾ ಶಿಬಿರದಲ್ಲಿ. ಕೆಲವೊಬ್ಬರು ಉಷ್ಣಾಂಶ ಇರುವಂಥ ಮುದ್ರೆಗಳನ್ನ ತೋರಿಸ್ಬಿಟ್ಟಿದ್ದಾರೆ ಅವರಿಗೆ. ಸೂರ್ಯ ಮುದ್ರೆ ಮಾಡಿದರೆ, ಲಿಂಗ ಮುದ್ರೆ ಮಾಡಿದರೆ, ಕಾಳಿ ಮುದ್ರೆ ಮಾಡಿದರೆ, ಕಲೇಶ್ವರ ಮುದ್ರೆ ಮಾಡಿದರೆ, ಈ ರೀತಿ ಅನಾವಶ್ಯಕವಾಗಿರುವಂಥ ಮುದ್ರೆಗಳನ್ನು ಮಾಡಿ ಅನಾವಶ್ಯಕ್ಕೆ ನೀವೇ ಬಲಿ ಹಾಕ್ತೀರಿ. ಅದರಿಂದ ಜಾಗರೂಕತೆಯಿಂದ ಒಬ್ಬ ಮಾರ್ಗದರ್ಶನದಿಂದ ನಿಮ್ಮ ದೇಹ ಏನು ಹೇಳುತ್ತೆ ಅದನ್ನು ನೋಡಿ ಆ ನಂತರ ಅಭ್ಯಾಸ ಮಾಡುವಂಥದ್ದು ಮಾಡಿ. ಅದಕ್ಕಾಗಿ ನಮ್ಮ ಮುದ್ರಾ ಶಿಬಿರ ಇದೆ, ಅದರಲ್ಲಿ ಭಾಗವಹಿಸಿ, ಅದರಲ್ಲಿ ಏನೇನು ಸಿಗುತ್ತೆ ಅನ್ನುವಂಥದ್ದು ನಿಮಗೆಲ್ಲರೂ ಗೊತ್ತಾಗುತ್ತೆ. ಇಷ್ಟು ಮಾಡ್ತೀರಲ್ವ? ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ನಿಮಗೆ ಯಾವ ಮುದ್ರೆ ಅನುಕೂಲ ಅವುಗಳನ್ನು ಮಾತ್ರ ಮಾಡಿ, ಅನ್ಯ ಮುದ್ರೆಗಳು ಮಾಡದಿರಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.